ರೀ.
ಏನಮ್ಮೆ?
ಎಲ್ಲಿಗೆ ಹೋಗಿ ಸೌದೆ ತರ್ಕೊಂಬತ್ನಿ.
ಒಬ್ಳೆ ಹೋಯ್ತಿದೆಯಾ?
ಇಲ್ಲ ಕಣ್ರಿ, ದೊಡ್ಡಿನೂ ಬತ್ತಾಳ.
ದೊಡ್ಡ ಬಂದಾಳ, ಸರಿ, ಹುಷಾರು.
ಹಾ. ಹಾ, ಸರಿ. ಸೊ ಹೋಗಮ್ಮಿ, ಅತ್ತಾಗ ಹುಡ್ಕಿ ಹುಡ್ಕಿ ಸಾಕಾಯ್ತು.
ಎಲ್ಲ ಮೇಲೆ ಒಂದ್ ಒಣಸೋದನು ಇಲ್ವಲ್ಲ?
ಏ ಹ್ಞೂ ಕಮ್ಮಿ, ಬರ್ಲೇ ಬಿಡ್ದಾಗಿತ್ತು ಇತ್ತಾಗ.
ಸರಿ, ನೀನು ಅತ್ತಾಗ ಹುಡ್ಕೋ ಹೋಗು, ನಾ ಇತ್ತಾಗ ಹುಡುಕ್ತೀನಿ.
ಸರಿ ಕಮ್ಮಿ. ಹ್ಮ್ ಇತ್ತಾಗ ಒಂದ್ ಸೌದನೂ ಇಲ್ಲ. ಅಮ್ಮೆ ದೊಡ್ಡಿ, ಇತ್ತಾಗ ಒಂದ್ ಸೌದನೂ ಇಲ್ಲ ಕಮ್ಮಿ. ಅಮ್ಮೆ ದೊಡ್ಡಿ, ಇದ್ ಎತ್ತಾಗೋದ್ರಿ ಮುಂಡ.
ಏ ಬುಡಿ ಸಾಕು, ನಿಮ್ ಹೆಂಡತಿ ಕರಿತಾವಳ.
ರೀ, ನಾನೇನ್ರಿ ಕಮ್ಮಿ ಮಾಡಿದಿ ನಿಮ್ಗ? ಹಾ, ನಾನೇನ್ ಕಮ್ಮಿ ಮಾಡಿದಿ? ನನ್ ಇಲ್ದಿರೋದು ಈ ದೊಡ್ಡಿ ತಗೊಂತದ್ ಏನಿದ್ದು? ಈ ನನ್ ಸೌಂತಿ ನನ್ ಜೊತೆ ಇದ್ದು ನನ್ ಗಂಡನೇ ಮಾಡ್ಕೊಂಡಳ.
ಅಮ್ಯ, ನಾ ಏನು ಮಾಡಿಲ್ಲ ಕಮ್ಮಿ, ನಿನ್ ಗಂಡ ಕೆಡಿಕಣ್ಣ.
ಒಬ್ಬರ್ ನನ್ ಮಗನ್ ಗಂಡ.
ಕಾಲ್ ಮಾಡ್ದಾಗ ಬಿಸಿ ಯಾಕೆ ಬರ್ತಿತ್ತು?
ಕಾನ್ ಕಾಲಲ್ಲಿದ್ದೆ ಫ್ರೆಂಡ್ಸು ಮಾಡಿದ್ರು.
ನಿನ್ನ ಪೋಸ್ಟ್ಗೆ ಯಾವನ್ ಕಮೆಂಟ್ ಅದು?
ಜಸ್ಟ್ ಇಗ್ನೋರ್ ಮಾಡು, ಬೆಸ್ಟ್ ಫ್ರೆಂಡ್ ಅಷ್ಟೇನೋ.
ಪಾಸ್ವರ್ಡ್ ಕೊಡು,
ನಂಬಿಕೆ ಇಲ್ವಾ?
ಬ್ಲಾಕ್ ಮಾಡೋನ್ನ.
ಆಗೋದಿಲ್ಲ.
ಟೆಕ್ಸ್ಟ್ ಮಾಡೋದಿಲ್ಲ ಅಂದ್ಮೇಲೆ ಅಂತ ಕೌನ್ ನಂಬರ್.
ಹುಡುಗರೆಲ್ಲಾರು ಇಷ್ಟೇ ಕಣೋ, ಕರೆಕ್ಟಾಗಿದ್ರೂನು ಡೌಟು ಕಣೋ.
ಕಣ್ಣೀರಾಕೊಂಡೀಗ ಸೀನ್ ಮಾಡ್ಬೇಕಾ? ಇಂಥ ಡೌಗಳನ್ನ ಎಷ್ಟ್ ನೋಡಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿ.
ಇಂಥದೇ.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.